ಮೇಡಮ್, ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಆಗುತ್ತೆ, ಒಂದ್ ಇನ್ಸಿಡೆಂಟ್ ಆಯ್ತು. ಏನು ಅಂದ್ರೆ, ಒಬ್ಬ ನಟಿ ತನಗಾಗಿರುವಂತಹ ನೋವನ್ನ ಎದುರುಗಡೆ ಹೇಳ್ಕೊಂತಾಳೆ, ಅವಳನ್ನ ಕಿರುತೆರೆಯಿಂದ ಬ್ಯಾನ್ ಮಾಡಿದ್ರು. nayana nagaraj ತುಂಬಾ ಅದ್ಭುತ ನಟಿ, nayana nagaraj ಮೇಡಮ್ನ. ಸೊ ಹಂಗಾರೆ ನಾವ್ ಹೆಣ್ಮಕ್ಳು ನಮಗಾಗಿರೋ ನೋವು ಸಂಕಟನ ನಾವ್ ಹೇಳ್ಕೊಳಂಗೆ ಇಲ್ವಾ ಈ ಸಮಾಜದ ಮುಂದೆ?
ಏನ್ ಹೇಳ್ಬೇಕು ಹೇಳಿ, ಇದಕ್ಕೆ ಏನ್ ಹೇಳೋದು ಅನ್ನೋದೇ ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ನಮ್ಮ ಒಂದಷ್ಟು ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ. ಇಲ್ಲಿ ಒಬ್ರು ಒಂದ್ ಕವಿತಾ ಲಂಕೇಶ್, ವಿಜಯಮ್ಮ ಇವರೆಲ್ಲ ಸೇರ್ಕೊಂಡು ಈ ತರ ಹೆಣ್ಮಕ್ಳಿಗೆ ಏನಾದ್ರು ಇಂಡಸ್ಟ್ರಿನಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಸ್ಟ್ಯಾಂಡ್ ಆಗ್ಬೇಕು ಅಂತಾನೆ ಒಂದು ಟೀಮ್ ಇದೆ. ಇವ್ರ ಗಮನಕ್ಕೆ ಬಂದಿರಲ್ಲ.
ಹೌದು, ಇವತ್ತೆಲ್ಲ ಕಿರುತೆರೆ ಅಲ್ವಾ?
ಬಂದ್ರೆ ಹೌದು, ಕಿರುತೆರೆನೂ ಆಡ್ ಆಯ್ತ್ರಲ್ಲಿ ಅಡಿಷನಲ್ ಬಂದ್ರೆ ಅವ್ರು ಮಾತಾಡೇ ಮಾತಾಡ್ತಾರೆ. ಇದು ತಪ್ಪು ಪಾಪ ಅಂತ. ನಯನ ತುಂಬಾ ಸುಂದರವಾದ ಹುಡುಗಿ, ನಂಗೆ ಇಷ್ಟ ಆಗ್ತಾರೆ, ಎಕ್ಸ್ಪ್ರೆಸಿವ್ ಅವರು, ಎಷ್ಟ್ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದ್ರು.
ಹೌದು.
2 ಸೀರಿಯಲ್ ಅಲ್ಲಿ ನೋಡಿದೀನಿ ನಾನು, ಒಂದು ಕಾಮಿಡಿ ಇದ್ ಮಾಡ್ಕೊಂಡು.
ಕಾಮಿಡಿ, ಇನ್ನೊಂದು ಸೀರಿಯಸ್ ಡ್ರಾಮಾ
ಇವನ್ ಅವರ ಡ್ಯಾನ್ಸರ್ ಹಾಡ್ತಾರೆ ಅನ್ಸುತ್ತೆ.
ಸಾಂಗ್ ಸೂಪರ್ ಆಗಿ ಹೇಳ್ತಾರೆ.
ತಪ್ಪು ನೋಡಿ, ಅವ್ರಿಗೇನಂತಂದ್ರೆ ಇವಾಗ ಪಾಪ ಅವ್ರಿಗೆ ಟ್ಯಾಲೆಂಟ್ ಇದೆ, ಅವ್ರು ಹಾಡೋದು ಅವೆಲ್ಲ ಮಾಡ್ತಾರೆ. ಅವ್ರು ಇಷ್ಟು ಮಾಡ್ತಾ ಹೋದ್ರು ನನ್ಗೆ ನನ್ನ ಟ್ಯಾಲೆಂಟ್ ಮೇಲೆ ಅಪ್ರೋಚ್ ಆಗ್ಲಿ ನಂದೇನೇ ಇದ್ರು ಕೂಡ ಅನ್ನೋದಿದ್ದು, ಇನ್ಯಾವ್ದೋ ಬೇರೆ ಇದ್ರೆ ಅವ್ರು ಖಂಡಿಸ್ತಾರೆ ಅಂದ್ರೆ, ಅರೆ ಈ ಅಮ್ಮಂಗ್ ಬಾಳ ಆಟಿಟ್ಯೂಡ್ ಅಪ್ಪ ಹಂಗೆ ಅನ್ಕೊಳ್ಳೋದಲ್ವಾ ಜನ, ಏನ್ ಈ ಅಮ್ಮಂಗ್ ಬಾಳ ಆಟಿಟ್ಯೂಡ್, ನಾವ್ ಕರೀಲಿಲ್ಲ ಅಂದ್ರೆ ಇನ್ಯಾರು ಕರೀತಿದ್ರು, ಈ ತರ ಎಲ್ಲ ಅನ್ಕೊಂಡು ಅವ್ರನ್ನ ಬ್ಯಾನ್ ಮಾಡಿರೋದೆಲ್ಲ ನನ್ಗೆ ನಿಜ ಗೊತ್ತಿರ್ಲಿಲ್ಲ. ಇದು ಶುದ್ಧ ತಪ್ಪು, ಇದನ್ನ ನಾನು ನಿಜವಾಗ್ಲೂ ಖಂಡಿಸ್ತೀನಿ.
ಒಂದ್ ಮಾತಿದೆ ಮೇಡಮ್, ನಾನು ತುಂಬಾ ಜನದ ಬಾಯಲ್ಲಿ ಕೇಳಿದೀನಿ, ಇಂಡಸ್ಟ್ರಿಲಿ ವರ್ಕ್ ಮಾಡ್ಬೇಕು ಅಂದ್ರೆ ನಾವು ಅವ್ರು ಹೇಳೋ ಕಮಿಟ್ಮೆಂಟಿಗೆಲ್ಲ ನಾವು ಒಪ್ಕೋಬೇಕು. ಅಂದ್ರೆ ಆನ್ ಸ್ಕ್ರೀನ್ ಅಲ್ಲ, ಆಫ್ ಸ್ಕ್ರೀನ್ ನಡೆಯುವಂತ ಕಮಿಟ್ಮೆಂಟಿಗೆ ನಾವು ಒಪ್ಕೋಬೇಕು. ನಿಮಗೆ ಅದು ಯಾವತ್ತಾರು ಕೇಳಿದೀರಾ ಮ್ಯಾಮ್, ಅಥವಾ ನಿಮ್ ಗಮನಕ್ಕೆ ಬಂದಿದ್ಯಾ? ಇಲ್ಲ, ಆಗಿಲ್ಲ.
ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ನಾನು ಯಾರು ಕೇಳಿಲ್ಲ.
ಅಂದ್ರೆ ಮೇಡಮ್ ಹಿಂಗಾಯ್ತು.
ಬೇಜಾನ್ ಹೇಳ್ತಾರೆ, ಮಾತಾಡ್ತೀವಿ, ಅದೆಲ್ಲ ಡಿಸ್ಕಸ್ ಮಾಡ್ತಾರೆ, ಬೇಜಾನ್ ಹೇಳ್ತಾರೆ.
ಮೇಡಮ್ ಅವಾಗ
ಆದ್ರೆ ನಾನೇ ಹೇಳೋದೇನ್ ಗೊತ್ತಾ, ನೀವು ಅದನ್ನೆಲ್ಲ ಡಿಸ್ಕಷನ್ ವರ್ಗು ತರಬೇಡಿ, ನಿಮ್ಗೆ ಅವಕಾಶ ಇಲ್ವಾ ಬೇಡ, ಪ್ರಪಂಚದ ಸಮಾಜ ತುಂಬಾ ದೊಡ್ಡದು, ನೀವ್ ಯಾಕೆ ಅಲ್ಲಿಗಲ್ಲಿ ಕಾಂಪ್ರೂವ್ ಆಗ್ತೀರಾ? ನಿಮ್ ವಾಯ್ಸ್ ನೀವೇ ಆಗ್ಬೇಕು. ನಾನು ಹೇಳೋದು ನಿಮ್ಮ ಧ್ವನಿ ನೀವೇ ಆಗ್ಬೇಕು. ನಿಮ್ಗೆ ಇಷ್ಟ ಇದ್ಯಾ ಹೋಗಿ, ಇಷ್ಟ ಇದ್ದು ಹೋಗೋದ್ರಲ್ಲಿ ನಂಗೆ ಏನ್ ಅಭ್ಯಂತರ ಇಲ್ಲ, ಆಯ್ತಾ? ಆದ್ರೆ ನೀವು ಅಲ್ಲಿ ಬಂದು ಅಯ್ಯೋ ನಂಗೆ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು, ಅವಕಾಶ ತಗೊಂಡು ಮೇಲ್ ಹೋಗಿ ಆಮೇಲೆ ಮಾತಾಡಿದ್ರು ನಾನು ಒಪ್ಪಲ್ಲ. ಹಂಗಿದ್ರು ಒಪ್ಪಲ್ಲ. ಒಂದ್ ಟೈಮ್ ಬರುತ್ತೆ ಇರು ಮಾಡ್ತೀನಿ ಅಂದ್ರು ನಾನು ಅದನ್ನು ಇಷ್ಟಪಡೋದು ರಿವೆಂಜ್ ಅದು. ನಿಮ್ಗೆ ಅಲ್ಲೇ ಏನಾದ್ರು ಆಗ್ತಿದೆ ಅಲ್ಲೇ ಖಂಡಿಸ್ಬಿಟ್ಟು ಬನ್ನಿ, ನಾಳೆ ಮಾತಾಡ್ತೀನಿ. ಅಲ್ಲ ಅದೆಲ್ಲ ಅಲ್ಲ, ಆತರ ಇದ್ ನಡೀತಂತೆ ತುಂಬಾ ಮಾತುಕತೆಗಾಗುತ್ತೆ. ನಾನ್ ಏನಾದ್ರು ಹೇಳಂದ್ರೆ ನೀನ್ ದಯವಿಟ್ಟು ಸುಮ್ನಿದ್ಬಿಡು ಅಂತಾರೆ. ಹಂಗೆ ಇಲ್ಲಮ್ಮ, ನಿಮ್ ಧ್ವನಿ ನೀವೇ ಆಗ್ಬೇಕು, ನಿಮ್ಗೆ ಯಾವ್ದ್ ಸರಿ ಅನ್ಸುತ್ತೆ ನೀವು ಮಾಡಿ. ಯಾಕೆಂದ್ರೆ ಅಲ್ಲಿ ಹೆಣ್ಮಕ್ಳು ಅಂತ ಕಾಣಿಸ್ಕೊಂಡ್ ಕೆಲ್ಸ ಮಾಡ್ತಿದ್ರು ಕೂಡ ಅದ್ರ ಹಿಂದೆ ಒಬ್ರು ಗಂಡಸ್ರೇ ಕೆಲ್ಸ ಮಾಡಿಸ್ತಾ ಇರ್ತಾರೆ. ಹಿಂದೆ ಇದ್ದಾಗ ಕೆಲವೊಮ್ಮೆ ಅವ್ರು ಹೇಳ್ದಂಗು ಕೇಳೋ ಪರಿಸ್ಥಿತಿಗಳಿಗೂ ಸಿಕ್ಕಾಕೊಂಡ್ಬಿಡ್ತಾರೆ ಕೆಲವ್ರು. ಹೇಳಕ್ಕಾಗಲ್ಲ.
ಆ ತರನು ಇರುತ್ತೆ. ಹಂಗಾಗಿ ಯಾರು ಅವ್ರ ನೋವು ನಲಿವು ಅವ್ರ ಬ್ಯಾಕ್ ಗ್ರೌಂಡ್ ಇಂದ ಒಂದು ಹೋರಾಟದ ಹಾದಿಯಲ್ಲೇ ಬಂದು ಪ್ರತಿಭೆನೇ ಇಟ್ಕೊಂಡು ಬಂದಿರ್ತಾರಲ್ಲ, ಅವ್ರು ಖಂಡಿತ ಮಾತಾಡ್ತಾರೆ. ಈಗ ನನ್ನ ಅಪ್ಪನ್ ದುಡ್ಡಿದೆ, ನನ್ ಗಂಡಂದೇನೋ ಇದೆ, ನಾ ಏನೋ ಒಂದ್ ಪ್ರೊಡ್ಯೂಸ್ ಮಾಡೋಣ ಅಂತ ಅನ್ಕೊಂಡು ಬಂದಾಗ ಒಂದು ಹೆಣ್ಣಾಗಿ ಈ ತರ ಶೋಷಣೆಯನ್ನ ಖಂಡಿಸ್ಬೋದು. ಆದ್ರೆ ಇಂಡಸ್ಟ್ರಿ ಒಳಗಿನ ಒಂದಷ್ಟು ಲೆಕ್ಕಾಚಾರದಲ್ಲಿ ಅವರು ಕೂಡ ತಲೆ ಬಾಗ್ಬಿಡ್ತಾರೇನೋ ಅನ್ನೋ ಒಂದು ಆತಂಕ.